ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮೂಡಾ ಮತ್ತು ವಾಲ್ಮೀಕಿ ಹಗರಣಗಳ ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುವಂತಹ ಕಾಂಗ್ರೆಸ್ ನಾಯಕರಿಗೆ ಈಗ ಬಿಜೆಪಿ ಮೇಲೆ ದಾಳಿ ಮಾಡೋದಕ್ಕೆ ದೊಡ್ಡ ಬ್ರಹ್ಮಾಸ್ತ್ರವೇ ಸಿಕ್ಕಿದೆ. ಈ ಬ್ರಹ್ಮಾಸ್ತ್ರದಿಂದ ಬಿಜೆಪಿ ಪಕ್ಷವನ್ನು ಮುಜುಗರಕ್ಕೆ ಈಡು ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಈಗ ರೆಡಿಯಾಗಿದ್ದಾರೆ. ಕಾಂಗ್ರೆಸ್ಗೆ ಸಿಕ್ಕಿರುವಂತಹ ಆ ಬ್ರಹ್ಮಾಸ್ತ್ರವೇ ಕರೋನಾ ಸಮಯದಲ್ಲಿ ನಡೆದಿದೆ ಅನ್ನಲಾಗಿರುವಂತಹ ಅಕ್ರಮಗಳ ತನಿಖಾ ಮಧ್ಯಂತರ ವರದಿ ಈಗ ಸಿಎಂ Siddaramaih ಕೈ ಸೇರಿರೋದು. ಗುರುವಾರ ಸಿಎಂ Siddaramaih ಅವರ ಸಂಪುಟ ಸಭೆಯಲ್ಲಿ ಆ ವರದಿಯನ್ನ ಓಪನ್ ಮಾಡಿ ಆ ವರದಿಯಲ್ಲಿ ಏನೆಲ್ಲ ಇದೆ, ಆ ವರದಿಯಲ್ಲಿ ಅಕ್ರಮ ನಡೆಸಿರುವಂತಹ ನಾಯಕರು ಯಾರು, ಅಕ್ರಮ ನಡೆಸಿರುವಂತಹ ಅಧಿಕಾರಿಗಳು ಯಾರು, ಅವರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡೋದಕ್ಕೆ ಈಗ ಕಾಂಗ್ರೆಸ್ ರೆಡಿಯಾಗಿದೆ. ಹಾಗಾದರೆ ಗೆಳೆಯರೆ, ಕರೋನಾ ಸಮಯದಲ್ಲಿ ನಡೆದಿದೆ ಅನ್ನಲಾಗಿರುವಂತಹ ಆ ಅಕ್ರಮಗಳ ಮಧ್ಯಂತರ ತನಿಖಾ ವರದಿ ಏನಾಗಿದೆ, ಅದರಿಂದ ಬಿಜೆಪಿ ನಾಯಕರು ಯಾಕೆ ಈಗ ಕೋಪಗೊಳ್ತಾ ಇದ್ದಾರೆ, ಬಿಜೆಪಿ ನಾಯಕರು ಯಾಕೆ ಒಂದರ ನಂತರ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ, ಅಸಲಿಗೆ ಕರೋನಾ ಸಮಯದಲ್ಲಿ ನಿಜವಾಗ್ಲೂ ಅಕ್ರಮಗಳು ನಡೆದಿದೆಯಾ, ಇದರಿಂದಾಗಿ ಯಾವ್ಯಾವ ಬಿಜೆಪಿ ನಾಯಕರಿಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ, ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯದಲ್ಲಿ ಯಾವಾಗ ಮೂಡಾ ಹಗರಣ ಮತ್ತು ವಾಲ್ಮೀಕಿ ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿ ಕಾಂಗ್ರೆಸ್ ಪಕ್ಷ ಮುಜುಗರಕ್ಕೆ ಈಡು ಮಾಡ್ತೋ, ಆಗಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬ್ರಹ್ಮಾಸ್ತ್ರಕ್ಕಾಗಿ ಕಾಯ್ತಾ ಇತ್ತು. ಆ ಬ್ರಹ್ಮಾಸ್ತ್ರವು ಏನು ಅಂದರೆ ಕರೋನಾ ಸಮಯದಲ್ಲಿ ನಡೆದಿದೆ ಅನ್ನಲಾಗಿರುವಂತಹ ಅಕ್ರಮಗಳ ಆ ತನಿಖೆಯ ಮಧ್ಯಂತರ ವರದಿ. ಹೌದು ಗೆಳೆಯರೆ, ಈ ಹಿಂದೆ ಕರೋನಾ ಸಮಯದಲ್ಲಿ ಬಹಳಷ್ಟು ಅಕ್ರಮ ನಡೆದಿದೆ, ನೂರಾರು ಕೋಟಿ ಅಕ್ರಮ ಹಗರಣ ನಡೆದಿದೆ. ಆ ಬಿಜೆಪಿ ಸರ್ಕಾರ ಇದ್ದಾಗ ಈ ಎಲ್ಲ ಅಕ್ರಮಗಳು ಹಗರಣಗಳು ನಡೆದಿದೆ. ಇದರ ಬಗ್ಗೆ ಒಂದು ಸಮಗ್ರವಾದಂತಹ ತನಿಖೆ ಆಗಲೇಬೇಕು. ಸಂಪೂರ್ಣವಾದಂತಹ ತನಿಖೆಯಾಗಿ ಆ ಅಕ್ರಮಗಳಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರಲ್ಲ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಜನರಿಂದ ಬಂದಂತಹ ಕೂಗು ಕೂಡ ಆಗಿತ್ತು. ಅದರ ಜೊತೆಗೆ ಒಂದಷ್ಟು ದೂರುಗಳು ಕೂಡ ಸಿಎಂ Siddaramaih ಅವರ ಟೇಬಲ್ ಸೇರಿದ್ವು. ಹಾಗಾಗಿ ನ್ಯಾಯಮೂರ್ತಿ ಜಾನ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ತನಿಖಾ ಆಯೋಗವನ್ನು ರಚನೆ ಮಾಡಿತು. ಕರೋನಾ ಸಮಯದಲ್ಲಿ ಏನೆಲ್ಲ ಅಕ್ರಮ ಆಗಿದೆ ಅದರ ಬಗ್ಗೆ ಒಂದು ಸಮಗ್ರವಾದಂತಹ ತನಿಖೆಯನ್ನು ನಡೆಸಿ ಅನ್ನುವಂತಹ ಒಂದು ಆಯೋಗವನ್ನು ರಚನೆ ಮಾಡಿತು. ಆಯೋಗ ರಚನೆ ಆದ ನಂತರ ನ್ಯಾಯಮೂರ್ತಿ ಜಾನ್ ಡಿ ಕುನ್ಹಾ ಅವರು ಒಂದು ಮಧ್ಯಂತರ ವರದಿಯನ್ನು ಈಗ ಸಿಎಂ Siddaramaih ಅವರಿಗೆ ಕೊಟ್ಟಿದ್ದಾರೆ. ಯೂಶಲಿ ಈಗ ಬಿಜೆಪಿ ಇದರ ಮೇಲೆ ಹರಿ ಹಾಯ್ತಾ ಇರೋದು ಕಾರಣ ಏನು ಅಂದರೆ, ಯಾವಾಗ ಕಾಂಗ್ರೆಸ್ನ ಮೂಡಾ ಮತ್ತು ವಾಲ್ಮೀಕಿ ಹಗರಣ ಬೆಳಕಿಗೆ ಬಂತು, ಹೇಗಾದರೂ ಮಾಡಿ ಬಿಜೆಪಿಯನ್ನು ಮುಜುಗರಕ್ಕೆ ಈಡು ಮಾಡಬೇಕು ಅನ್ನೋದು ಕಾಂಗ್ರೆಸ್ನ ತಂತ್ರವಾಗಿದೆ. ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ವರದಿ ಇನ್ನೂ ಕಂಪ್ಲೀಟ್ ಆಗೇ ಇಲ್ಲ, ತನಿಖೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆದರೂ ಕೂಡ ಮಧ್ಯಂತರ ವರದಿಯನ್ನು ಕಾಂಗ್ರೆಸ್ ಸರ್ಕಾರ ತರಿಸಿಕೊಂಡಿದೆ. ಕಾಂಗ್ರೆಸ್ ಸರ್ಕಾರ ಮಧ್ಯಂತರ ವರದಿಯನ್ನು ಇಟ್ಕೊಂಡು ನಮ್ಮ ಮೇಲೆ ದ್ವೇಷದ ರಾಜಕಾರಣವನ್ನು ಮಾಡೋದಕ್ಕೆ ಹೊರಟಿದೆ ಅನ್ನುವಂತಹ ಅಭಿಪ್ರಾಯವನ್ನು ಬಿ ಜೆ ಪಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಡಾಕ್ಟರ್ ಡಿ ಸುಧಾಕರ್ ಅವರು ಮಾತನಾಡಿ, ನಾನು ಈ ಸಮಯದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಮಾಡಿದ್ದೇನೆ, ಎಲ್ಲವೂ ಕ್ಲೀನ್ ಆಗಿರುವಂತಹ ವ್ಯವಹಾರ. ಕರೋನಾ ಸಮಯದಲ್ಲಿ ವೈದ್ಯಕೀಯ ಸಲಕರಣೆಗಳ ಬೆಲೆ ಉತ್ತುಂಗದಲ್ಲಿದ್ದವು, ಆಗ ಆ ಮಾರ್ಕೆಟ್ ತುಂಬ ಪೀಕಲ್ಲಿತ್ತು. ಹಾಗಾಗಿ ನಮಗೆ ಬಹಳ ಸಂಖ್ಯೆಯಲ್ಲಿ ಉಪಕರಣಗಳಾಗಿರ್ಬೋದು, ಪಿ ಪಿ ಇ ಕಿಟ್ಗಳಾಗಿರ್ಬೋದು, ಎಲ್ಲವೂ ಕೂಡ ಬೇಕಾಗಿತ್ತು. ಆದರೆ ಆಗ ಬೆಲೆ ಜಾಸ್ತಿ ಇದ್ದಿದ್ದರಿಂದ ನಾವು ಜನಗಳ ಜೀವ ಉಳಿಸೋದಕ್ಕಾಗಿ ಖರೀದಿ ಮಾಡಿದ್ದೇವೆ, ಇದರಲ್ಲಿ ಯಾವ ಅಕ್ರಮ ನಡೆದಿಲ್ಲ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಗೆಳೆಯರೆ, ಇಲ್ಲಿ ಏನಾಗಿರೋದು ಅಂತ ಹೇಳ್ತೀನಿ. ಇನ್ನೂ ಆ ತ ಮಧ್ಯಂತರ ವರದಿ ಇದೆಯಲ್ಲ, ಆ ವರದಿಯಲ್ಲಿ ಏನಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆ ವರದಿಯನ್ನು ಇನ್ನೂ ಕೂಡ ಕಾಂಗ್ರೆಸ್ ನಾಯಕರು ಓಪನ್ ಮಾಡಿ ನೋಡಿಲ್ಲ. ಗುರುವಾರ ಆ ವರದಿಯನ್ನು ಓಪನ್ ಮಾಡಿ ಸಂಪುಟದ ಮುಂದೆ ಮಂಡಿಸ್ತಾರೆ, ಆ ನಂತರ ಡಿಸಿಷನ್ ತಗೊಳ್ತಾರೆ. ಆದರೆ ಇನ್ನೂ ಕೂಡ ವರದಿ ಓಪನ್ ಕೂಡ ಆಗಿಲ್ಲ, ಆ ವರದಿ ಇನ್ನೂ ಸಂಪುಟದ ಮುಂದೆ ಮಂಡಿಸಿಯೂ ಇಲ್ಲ. ಆದರೂ ಕೂಡ ಬಿ ಜೆ ಪಿಯ ನಾಯಕರು ಈಗ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಅಲ್ಲಿ ಏನೋ ಒಂದು ಅಕ್ರಮದ ವಾಸನೆ ಬರೋದಂತೂ ಸತ್ಯ. ಇನ್ನೊಂದು ವಿಚಾರ ಗೆಳೆಯರೆ, ಈ ಒಂದು ಅಕ್ರಮದ ವಿಚಾರದಲ್ಲಿ ಯಾರೇ ಆಗಿದ್ರೂ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಕಾಂಗ್ರೆಸ್ ನಾಯಕರೇ ಆಗಿರಲಿ, ಬಿ ಜೆ ಪಿ ನಾಯಕರೇ ಆಗಿರಲಿ, ಜೆ ಡಿ ಎಸ್ ನಾಯಕರೇ ಆಗಿರಲಿ, ಅಥವಾ ಇನ್ಯಾವುದೋ ಪಕ್ಷದ ನಾಯಕರೇ ಆಗಿರಲಿ. ಯಾಕೆಂದರೆ ಕರೋನಾ ಸಮಯ ಎಂತಹ ಸಂಕಷ್ಟದ ಸಮಯ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ತಿಳಿದಿದೆ. ಕರೋನಾ ಸಮಯದಲ್ಲಿ ಎಂತಿಂತಹ ಅಕ್ರಮಗಳು ಕಣ್ಣು ಮುಂದೆ ಕೂಡ ನಡೆದಿದೆ. ಬೆಡ್ ಇದ್ರೂ ಕೂಡ ಇಲ್ಲ ಅಂತ ಹೇಳುವಂತಹ ಆಸ್ಪತ್ರೆಯ ಸಿಬ್ಬಂದಿಗಳು, ಲಕ್ಷಾಂತರ ರೂಪಾಯಿಗಳಿಗೆ ಬೆಡ್ಡನ್ನು ಮಾರಿಕೊಳ್ಳುವಂತಹ ಆಸ್ಪತ್ರೆ ಸಿಬ್ಬಂದಿಗಳಿದ್ರು. ಅದರ ಜೊತೆಗೆ ಒಂದು ಪಿ ಪಿ ಇ ಕಿಟ್ಗೆ ಸಾವಿರಾರು ರೂಪಾಯಿಗಳನ್ನು ಚಾರ್ಜ್ ಮಾಡುವಂತಹ ಸನ್ನಿವೇಶವೂ ಕೂಡ ಎದುರಾಗಿತ್ತು. ಕರೋನಾ ಅನ್ನೋದು ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿ ವರ್ಗಗಳಿಗೆ ಒಂದು ತರಹ ಬಿಸ್ನೆಸ್ ಹಬ್ ಆಗಿತ್ತು ಅನ್ನೋದು ನಾವು ನೀವು ಮರೆಯೋ ಹಾಗಿಲ್ಲ. ಆ ಸಮಯದಲ್ಲಿ ಏನೆಲ್ಲ ಅವ್ಯವಹಾರಗಳಾದವು, ಏನೆಲ್ಲ ಅಕ್ರಮಗಳಾದವು, ಆ ಒಂದು ಇಂಜೆಕ್ಷನ್ ಕಾಳಸಂತೆಯಲ್ಲಿ ಯಾವ ರೀತಿಯಾಗಿ ಬೀಕರಿಯಾದವು, ಕೇವಲ ಸಾವಿರ ರೂಪಾಯಿ ಇಂಜೆಕ್ಷನ್ಗೆ ಹತ್ತು ಸಾವಿರ ಹದಿನೈದು ಸಾವಿರ ಚಾರ್ಜ್ ಮಾಡಿರುವಂತಹ ಘಟನೆಗಳು ಕೂಡ ನಡೆದಿದ್ವು. ಸೊ ಇಷ್ಟೆಲ್ಲ ನಮ್ಮ ಕಣ್ಣು ಮುಂದೆ ನಡೆದಿದ್ದಾಗಲೂ ಕೂಡ ಅಲ್ಲಿ ಅಕ್ರಮ ನಡೆದಿಲ್ಲ ಅನ್ನೋದಿದೆಯಲ್ಲ, ಇದು ಮೂರ್ಖತನ ಅಂತ ಹೇಳ್ಬೋದು. ಅದರ ಜೊತೆಗೆ ಈಗ ಡಾಕ್ಟರ್ ಕೆ ಸುಧಾಕರ್ ಒಂದರ ನಂತರ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರೋದು ನೋಡಿದ್ರೆ ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಅದರ ಜೊತೆಗೆ ಗೆಳೆಯರೇ, ಈ ಕರೋನಾ ಅಕ್ರಮದ ಈ ಒಂದು ಕೇಸ್ ಏನಿದೆಯಲ್ಲ, ಇದು ಇತ್ತೀಚೆಗೆ ನೂತನ ಸಂಸದರಾಗಿರುವಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಕೊರಳಿಗೂ ಕೂಡ ಬರಬಹುದು. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಂದ್ರೆ, ಇದನ್ನ ಸ್ವತಃ ಡಾಕ್ಟರ್ ಕೆ ಸುಧಾಕರ್ ಅವರೇ ಹೇಳಿದ್ದಾರೆ. ಇವತ್ತು ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ, ಕರೋನಾ ಸಮಯದಲ್ಲಿ ನಮ್ಮ ಯಾವ ಒಂದು ನಿರ್ಧಾರವೂ ಕೂಡ ಇಲ್ಲ, ನಮ್ಮ ವಿವೇಚನೆ ಇಲ್ಲ. ಸರ್ಕಾರ ಒಂದು ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿತ್ತು. ಟಾಸ್ಕ್ ಫೋರ್ಸ್ನಲ್ಲಿ ನುರಿತ ವೈದ್ಯರುಗಳು ಕೂಡ ಇದ್ದರು. ಅದರ ಜೊತೆಗೆ ತುಂಬ ವೈದ್ಯಕೀಯವಾಗಿ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದ್ದಂತಹ ವೈದ್ಯರು ಕೂಡ ಇದ್ದರು, ನುರಿತರು ಇದ್ದರು. ಹಾಗಾಗಿ ಟಾಸ್ಕ್ ಫೋರ್ಸ್ನವರು ಏನು ಹೇಳಿದ್ದಾರಲ್ಲ ಅದನ್ನು ನಾವು ಕೇಳಿದ್ದೇವೆ, ಆದರೆ ಯಾವುದನ್ನು ಕೂಡ ನಮ್ಮ ವಿವೇಚನೆಯಿಂದ ಮಾಡಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳಿದ್ರು. ಟಾಸ್ಕ್ ಫೋರ್ಸ್ ವಿಚಾರ ಈಗ ಡಾಕ್ಟರ್ ಕೆ ಸುಧಾಕರ್ ಎತ್ತಿರೋದ್ರಿಂದ ಆ ಒಂದು ಟಾಸ್ಕ್ ಫೋರ್ಸ್ನ ಆಗಿನ ಅಧ್ಯಕ್ಷರಾಗಿದ್ದವರು Dr CN Manjunath ಅವರು. ಸೊ ಹಾಗಾಗಿ ಇದರಲ್ಲಿ ಅವರ ಪಾತ್ರ ಇಲ್ಲ ಅನಿಸುತ್ತೆ. ಯಾಕೆಂದರೆ doctor K N ಮ Dr CN Manjunath ಎಷ್ಟು ಕ್ಲೀನ್ ಹ್ಯಾಂಡ್ ಅನ್ನೋದು ಇಡೀ ರಾಜ್ಯಕ್ಕೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಅವರ ಪಾತ್ರ ಇಲ್ಲ ಅನ್ಸುತ್ತೆ. ಆದರೆ ಅವರು ಕೂಡ ವಿಚಾರಣೆ ಎದುರಿಸುವಂತಹ ಸಾಧ್ಯತೆಗಳು ದಟ್ಟವಾಗಿವೆ. ಯಾಕೆಂದರೆ ಸ್ವತಃ ಡಾಕ್ಟರ್ ಕೆ ಸುಧಾಕರ್, ಆಗಿನ ಮಂತ್ರಿಯಾಗಿದ್ದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಅವರ ವಿಚಾರವನ್ನು ಎತ್ತಿರೋದ್ರಿಂದ ಈಗ ಈ ಒಂದು ವಿಚಾರದಲ್ಲಿ ಆ ಒಂದು ವರದಿಯಲ್ಲಿ ಏನಾದರೂ Dr CN Manjunath ಅವರ ಒಂದು ಹೆಸರಿತ್ತು ಅಂದರೆ ಅದು Dk Shivakumar ಆ್ಯಂಡ್ ಅವರ ತಮ್ಮ Dk Suresh ಅವರಿಗೆ ಒಂದು ದೊಡ್ಡ ಬಲ ಸಿಕ್ಕಂತಾಗತ್ತೆ. ಯಾಕೆ ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ Dr CN Manjunath ಅವರು ಭರ್ಜರಿ ಗೆಲುವನ್ನು ದಾಖಲಿಸಿದ್ದು Dk Suresh ಅವರ ವಿರುದ್ಧ. ಸೊ ಹಾಗಾಗಿ ಇದು ಅಲ್ಲಿಯೂ ಕೂಡ ಒಂದು ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇದೆ. ಬಟ್ ನನ್ನ ಅನಿಸಿಕೆ ಏನು ಅಂದರೆ Dr CN Manjunath ಅವರ ಹೆಸರು ಆ ವರದಿಯಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇರೋದಿಲ್ಲ ಅಂತ. ಒಟ್ಟಾರೆಯಾಗಿ ಗೆಳೆಯರೆ, ಹಗರಣಗಳ ಮೇಲೆ ಹಗರಣ, ಎರಡೂ ಸರ್ಕಾರಗಳು ಇದ್ದಾಗ ಹಗರಣ, ಎರಡೂ ಪಕ್ಷಗಳ ಹಗರಣ ರಾಜ್ಯದ ಜನರ ತಲೆ ಕೆಡಿಸಿದೆ. ಯಾಕೆಂದರೆ ರಾಜ್ಯದಲ್ಲಿ ಈಗ ಸಾಕಷ್ಟು ಸಮಸ್ಯೆಗಳಿದೆ. ಮಳೆಯಿಂದಾಗಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ, ಬೆಳೆ ಹಾನಿಯಾಗಿದೆ. ಅದರ ಜೊತೆಗೆ ಕೆಲವು ಕಡೆ ಅತಿವೃಷ್ಟಿಯಾಗಿ ಜನರು ಸಂಕಟ ಪಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇವರು ಜನರ ಸಂಕಷ್ಟವನ್ನು ಕೇಳೋದು ಬಿಟ್ಟು ತಮ್ಮ ತಮ್ಮ ರಾಜಕೀಯಕ್ಕಾಗಿ ಏನೆಲ್ಲ ಮಾಡ್ಕೊಳ್ಬೇಕು, ರಾಜಕೀಯದಲ್ಲಿ ಹೇಗೆಲ್ಲ ಕಿತ್ತಾಡ್ಕೊಳ್ಬೇಕಲ್ಲ ಅದನ್ನು ಮೀರಿ ಕಿತ್ತಾಡ್ಕೊಳ್ತಾ ಇರೋದು ಜನರಿಗೆ ನಿಜಕ್ಕೂ ಕೂಡ ಬೇಸರ ತಂದಿದೆ. ಇದು ಗೆಳೆಯರೆ, ಕರೋನಾ ಸಮಯದಲ್ಲಿ ನಡೆದಿದೆ ಅನ್ನಲಾದಂತಹ ಅಕ್ರಮದ ಮಧ್ಯಂತರ ವರದಿಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.